ನಮಸ್ಕಾರ, ತಮಗೂ ನಮಸ್ಕಾರ. ಆಂಜನಪ್ಪ ಸರ್ ಅವರು ಒಂದು ಇಪ್ಪತ್ತೈದು ನಿಮಿಷ ಸ್ಪಷ್ಟವಾಗಿ ಒಂದಷ್ಟು ಮಾತಾಡಿದ್ದಾರೆ. ಒಳ್ಳೊಳ್ಳೆ ಪದಗಳನ್ನು ಮಾತಾಡಿ ಬಳಸಿದ್ರು. ನಿಮ್ಮ ಚಪ್ಪಾಳೆ ಬರಲೇ ಇಲ್ಲ. ಇವಾಗ ಹೊಡ್ಬೇಕು ಚಪ್ಪಾಳೆ ಅವ್ರಿಗೆ. ಹಾ, ಇವಾಗ ಸಾರ್ಥಕತೆ ಆಗಿದೆ ಅವರ ಮಾತಿಗೆ ಅನಿಸುತ್ತೆ ನನಗೆ. ಟೀಚರ್ಸ್ ಡೇ ಮಾಡುವಂಥದ್ದು ನಾವು ಹತ್ತು ವರ್ಷದಿಂದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾದ ಗೋಪಾಲಣ್ಣವರು ಅಳವಡಿಸ್ಕೊಂಡು ಬಂದಿದ್ರಿ. ತಾವೆಲ್ಲರೂ ಕೂಡ ಹತ್ತು ವರ್ಷದಿಂದ ಬರ್ತಾ ಇದ್ದೀರಿ. ಎಲ್ಲೇ ಹೋದ್ರು, ಇಡೀ ಬೆಂಗಳೂರು ಬಿಟ್ಟು ಆಚೆ ಹೋದ್ರು ಕೂಡ ಗೋಪಾಲಣ್ಣ ಬಗ್ಗೆ ಒಳ್ಳೊಳ್ಳೆ ನೀವು ಮಾತಾಡೋದು ನಾವು ಕೇಳಿಸ್ಕೊಂಡಿದ್ದೀವಿ. ಏನಪ್ಪ ಟೀಚರ್ಸ್ ಎಲ್ಲ ಭಾಳ ಬಗ್ಗೆ ಭಾಳ ಗೌರವ ಕೊಟ್ಟು ಮಾತಾಡ್ತಾರೆ ಅಂತ. ಅದು ನಮಗೆಲ್ಲೋ ಟೀಚರ್ಸ್ ಡೇ ಮಾಡೋದು ಸಾರ್ಥಕತೆ ಆಯಿತು ಅಂತ ಅನಿಸುತ್ತೆ ನಮಗೆ. ಇಷ್ಟೊಂದು ಜನ ಇದ್ದೀರಿ, ಚಪ್ಪಾಳೆ ಹೊಡಿಯಲ್ಲ ರೀ, ಆರೋಗ್ಯ ಚೆನ್ನಾಗಿರುತ್ತೆ. ಡಾಕ್ಟರ್ ರಾಧಾಕೃಷ್ಣ ಸಾಹೇಬರು ಅವ್ರ ರಾಷ್ಟ್ರಪತಿ ಆದಂಥವ್ರು. ಅವ್ರಿಗೆ ಬರ್ತ್ಡೇ ಮಾಡಬೇಕು ಅಂತ ಎಲ್ಲ ಟೀಚರ್ಸು ಸೇರಿ ಹುಟ್ಟುಹಬ್ಬ ಮಾಡಬೇಕು ಅಂತ ಹೊರಟಾಗ ಅವ್ರು ಹೇಳಿದ್ರು, ನಾನು ಹುಟ್ಟುಹಬ್ಬ ಮಾಡಬೇಡಿ, ಟೀಚರ್ಸ್ ಡೇ ಮಾಡಿ ಅಂತ ಹೇಳಿ ಅವತ್ತು ಮಾಡಿದ್ದು ಇಲ್ಲಿವರೆಗೂ ಇದನ್ನು ನಡ್ಕೊಂಡು ಬರ್ತಾ ಇದೆ. ಅದು ಅದನ್ನ ಅಳವಡಿಸ್ಕೊಂಡು ಗೋಪಾಲಣ್ಣವರು ಇಲ್ಲಿ ಎಲ್ಲ ಟೀಚರ್ಸ್ ಗೌರವಿಸ್ಬೇಕು ಅಂತ. ಸೊ ತಾವು ಕೂಡ ಬಹಳ ಮಕ್ಕಳನ್ನ ಈ ಸಮಾಜವನ್ನು ತಿದ್ದಬೇಕು, ಒಳ್ಳೆ ನಿಟ್ಟಲ್ಲಿ ಬೆಳೆಸಬೇಕು ಅಂದ್ರೆ ತಮ್ಮೆಲ್ಲರ ಶ್ರಮ ಬಹಳ ಮುಖ್ಯ ಆಗುತ್ತೆ ಮಕ್ಕಳಿಗೆ. ತಂದೆ ತಾಯಿ ಮಾತು ಕೇಳದೆ ಹೋದ್ರು ಕೂಡ ಟೀಚರ್ಸ್ ಮಾತ್ರ ಕೇಳ್ತಾರೆ ಮಕ್ಕಳನ್ನ. ನನಗೆ ಸ್ವಂತ ನನ್ನ ಮೊಮ್ಮಕ್ಕಳಿದ್ದಾರೆ, ಅವ್ರಿಗೆ ಹೇಳಿದ್ರು ಏನಾದ್ರು ಇಲ್ಲ ಇಲ್ಲ ನಮ್ಗೆ ಹೇಳ್ಕೊಟ್ಟಿದ್ದು ಹೀಗೆ ಅಂತ ಟೀಚರ್ಸ್ ಅಂತ ಹೇಳ್ತಾರೆ. ಎಷ್ಟೊಂದು ನಿಮ್ಗೆ ಗೌರವ, ಅಭಿಮಾನ, ಪ್ರೀತಿ ಮಾಡಿಕೊಡ್ತಾರೆ ಮಕ್ಕಳನ್ನ. ನಮ್ಮ ಎಂ ಪಿ ಅವ್ರು ಹೇಳೋದು ಮಕ್ಕಳ ಮನಸ್ಸು ಮಣ್ಣಿದ್ದಾಗೆ ಅಂತ. ಯಾವ ರೀತಿ ಬೇಕಾದ್ರೂ ಮಕ್ಕಳ ಮನಸ್ಸನ್ನ ತಿರುಗಿಸೋ ಶಕ್ತಿ ತಮಗೆಲ್ಲ ಇದೆ. ಹಾಗೆ ತಮ್ಮನ್ನೆಲ್ಲ ಗೋಪಾಲಣ್ಣು ಕರೆಸಿ ಗೌರವ ಸೂಚಿ ಮಾಡೋದ್ರಿಂದ ಬಹಳ ಹಬ್ಬದ ಊಟ ಮಾಡಿಸಿ ನಿಮ್ಮೆಲ್ಲ ಕರೆಸಿ ಕೂರಿಸಿ ಮಾತಾಡಿ ಗೌರವ ಕೊಡುವಂಥದ್ದು ವರ್ಷ ಪೂರ್ತಿ ನೆನೆಸ್ಕೊಳ್ತೀರಿ. ಶಾಸಕರು ಒಂದೇ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅವರು. ಒಂದ್ ಕಡೆ ಹಿರಿಯರು ಗೌರವ ಕೊಡುವಂಥದ್ದು, ಒಂದ್ ಕಡೆ ಅಭಿವೃದ್ಧಿ ಮಾಡುವಂಥದ್ದು, ಒಂದ್ ಕಡೆ ಶಿಕ್ಷಣಕ್ಕೆ ಮಕ್ಕಳಿಗೆ ಒಂಬತ್ತು ಸಾವಿರ ಬುಕ್ಸ್ ಅನ್ನ ಡಿಕ್ಷನರಿ ಮಾಡಿಕೊಟ್ಟಿದ್ದಾರೆ. ಏಯ್ತು ನೈನ್ತು ಟೆಂತು ಯಾರು ಮಾಡಿಲ್ಲ ಈ ರಾಜ್ಯದಲ್ಲಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಏನಾದ್ರು ಮಾಡಿದ್ದಾರೆ ಅಂದ್ರೆ ಅದು ಗೋಪಾಲಣ್ಣ ಮಾತ್ರ ಮಾಡಿರ್ತಕ್ಕಂಥದ್ದು. ಎಲ್ಲಾ ತಂದೆ ತಾಯಿಗೂ ಬಹಳ ಖುಷಿ ಆಗ್ತದೆ. ಟೀಚರ್ಸ್ ಕೂಡ ಕೇಳಿದ್ರು, ರಾಜ್ಕುಮಾರ್ ನಮ್ಮ ಇದ್ದಾರೆ, ನಮ್ಮ ಸ್ನೇಹಿತರ ಆತ್ಮೀಯರು, ನಾನು ಓದ್ಬೇಕು ಕೊಡುವಂತ ಬುಕ್ಕನ್ನ ನನ್ನ ಕೈ ತರಿಸ್ಕೊಂಡಿದ್ದಾರೆ ಅವರು. ಎಂಟು ಒಂಬತ್ತು ಹತ್ರ ನಾ ತೋರಿಸಿ ಪಾಠ ಮಾಡೋಕೆ ಅನುಕೂಲ ಆಗುತ್ತೆ, ನಮ್ಗೆ ಫೋನ್ ಮಾಡಿ ಆ ಬುಕ್ಕನ್ನು ತರಿಸ್ಕೊಂಡಿದ್ದಾರೆ. ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಗೋಪಾಲಣ್ಣ ಬರ್ತಾ ಇದ್ದಾರೆ. ಅದೇ ರೀತಿ ನೀವು ಕೂಡ ಒಳ್ಳೆ ಅಭಿಮಾನ ಗೌರವವನ್ನು ಮಾಡಿಕೊಂಡಿದ್ದೀರಿ. ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತನ್ನು ವಿರಾಮ ಹೇಳ್ತೀನಿ. ನಮಸ್ಕಾರ.
ಸನ್ಮಾನಿತರಾಗಲಿಕ್ಕೆ ಬಂದಿರುವಂತ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಗೋಪಾಲಯ್ಯನವರ ನೇತೃತ್ವದಲ್ಲಿ ಶಿಕ್ಷಕ ಶಿಕ್ಷಕಿಯರನ್ನ ಗುರುತಿಸುವಂತ ಒಂದು ಅದ್ಭುತವಾದಂತ ಕೆಲಸ ಮಹಾಲಕ್ಷ್ಮಿ ಲೇಔಟಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಾನು ಗೋಪಾಲಯ್ಯನವರಿಗೆ ಮತ್ತು ಎಲ್ಲ ಶಿಕ್ಷಕ ವೃಂದಕ್ಕೆ, ನಮ್ಮ ಅಧಿಕಾರಿ ಮಿತ್ರರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಅಧಿಕಾರಿಗಳ ಸಹಕಾರ, ಶಿಕ್ಷಕ ಶಿಕ್ಷಕಿಯರ ಸಾಧನೆ, ಇದಕ್ಕೆ ಪೂರಕವಾಗಿ ಕೆಲಸ ಮಾಡುವಂತ ನಮ್ಮ ಶಿಕ್ ಎಂ ಎಲ್ ಎಗಳು, ಈ ಮೂರೂ ಜನ ಒಟ್ಟಾಗಿ ಇವತ್ತು ನಿಮ್ಮೆಲ್ಲರಿಗೆ ಸನ್ಮಾನ ಮಾಡೋಕ್ಕೆ ಕಾರಣೀಕರ್ತ ಆಗಿದೆ. ಅದಕ್ಕಾಗಿ ಎಲ್ಲರೂ ಕೂಡ ಅಭಿನಂದನೆಗೆ ಅರ್ಹರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೆನಪಿನಲ್ಲಿ ಶಿಕ್ಷಕರನ್ನ ಗುರುತಿಸುವಂತ ಒಂದು ಅದ್ಭುತವಾದಂತ ಕೆಲಸ. ಸರ್ವಪಲ್ಲಿ ರಾಧಾಕೃಷ್ಣನ್ ಯಾವಾಗ್ಲೂ ಹೇಳ್ತಾ ಇದ್ರು, ಈ ದೇಶದ ನಿರ್ಮಾತರು ಯಾರು ಅಂತಂದ್ರೆ ಅವರು ಶಿಕ್ಷಕ ಶಿಕ್ಷಕಿಯರು. ಒಳ್ಳೆಯ ಪ್ರಜೆಗಳನ್ನ ನಿರ್ಮಾಣ ಮಾಡಬಲ್ಲಂತ ಶಕ್ತಿ ಯಾರಿಗಿದೆ ಅಂತಂದ್ರೆ ಅದು ಶಿಕ್ಷಕ ಶಿಕ್ಷಕಿಯರಿಗೆ. ಮಕ್ಕಳ ಮನಸ್ಸು ಮಣ್ಣಿನ ಮೂರ್ತಿಯಂತೆ. ಶಿಕ್ಷಕ ಶಿಕ್ಷಕಿಯರು ಏನು ಹೇಳ್ತಾರೋ ಅದನ್ನೇ ಮಕ್ಕಳು ಕೇಳ್ತಾರೆ, ಅಪ್ಪ ಅಮ್ಮ ಹೇಳಿದ್ದು ಕೇಳಲ್ಲ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನ್ನ ಮನೆಯಲ್ಲೇ ಒಂದು ಘಟನೆ ನಡೀತು ಅಂತ ಹೇಳಿ. ಮಗು ತಪ್ಪಾಗಿ ಬರೀತಾ ಇತ್ತು, ಇದನ್ನು ಸರಿ ಮಾಡ್ಕೊ ಅಂತ ತಾಯಿ ಹೇಳಿದ್ರೆ, ಇಲ್ಲ ನನ್ನ ಮೇಷ್ಟ್ರು ಹೇಳಿದ್ದಾರೆ ಇದೇ ಸರಿ ಅಂತ ಹೇಳಿ ಆ ಮಗು ವಾದ ಮಾಡುವಷ್ಟು ಮಟ್ಟಿಗೆ ಇವತ್ತು ಶಿಕ್ಷಕರನ್ನ ಒಂದು ಮಗು ನಂಬುತ್ತೆ. ಅದಕ್ಕಾಗಿ ಶಿಕ್ಷಕರ ಪಾತ್ರ ಬಹಳ ದೊಡ್ಡದು, ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದು. ಒಳ್ಳೆಯ ಪ್ರಜೆಗಳ ನಿರ್ಮಾಣದಲ್ಲಿ ಮಗು ಏನಾಗ್ಬೇಕು ಅನ್ನುವಂಥದನ್ನ ಯೋಚನೆ ಮಾಡುವಂತ ದೃಷ್ಟಿಕೋನ ಕೊಡುವಂಥದ್ರಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ನಮ್ಮ ಶಾಸಕರಾದಂಥ ಗೋಪಾಲಯ್ಯನವರು ಸರ್ಕಾರಿ ಶಾಲೆಗಳನ್ನ ಬೆಳೆಸಬೇಕು, ಖಾಸಗಿ ಶಾಲೆಯವರಿಗೆ ಕೂಡ ಸಹಾಯ ಮಾಡಬೇಕು. ನನ್ನ ಕ್ಷೇತ್ರದಲ್ಲಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಇಬ್ಬರು ಸೇರಿ ಚೆನ್ನಾಗಿ ಕೊಡ್ಬೇಕನ್ನುವಂತ ಒಂದು ದೂರದೃಷ್ಟಿ ಇಟ್ಕೊಂಡು ಮುಂದಿನ ಪ್ರಜೆಗಳನ್ನ ನಿರ್ಮಾಣ ಮಾಡುವಂತ ಒಂದು ದೊಡ್ಡ ಕೆಲಸದಲ್ಲಿ ಅವರು ಜೋಡಿಸ್ಕೊಂಡಿದ್ದಾರೆ. ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಎಲ್ಲರನ್ನ ಗುರುತಿಸುವಂತದ್ದು ಆಗ್ತಾ ಇದೆ.
ಮತ್ತು ಆತ್ಮಾರ್ಪಣೆಯನ್ನು ಮಾಡ್ಕೊಬೇಕು. ನಮ್ಮ ಜ್ಞಾನಾರ್ಜನೆ, ನಾವೆಲ್ಲರೂ ಅಷ್ಟೇ ಉತ್ತಮವಾದಂಥ ಜ್ಞಾನಾರ್ಜನೆ ಹೊಂದುವಂತಹ ಶಿಕ್ಷಕರಿದ್ದೇವೆ.
ಮತ್ತು ಮಕ್ಕಳಿಗೆ ಜ್ಞಾನವನ್ನು ಬೆಳೆಸುವಂತ ನಾವು ಶಿಕ್ಷಕರಿದ್ದೇವೆ. ನಾವು ಯಾವಾಗಲೂ ಇನ್ಸ್ಪೈರ್ ಆಗಿರ್ಬೇಕು, ಮಕ್ಕಳಿಗೆ ಸಲಹೆಗಾರರಾಗಿರ್ಬೇಕು, ಮಾರ್ಗದರ್ಶಕರಾಗಿರ್ಬೇಕು, ಪ್ರೇರಕರಾಗಿ ಶಿಕ್ಷಕರು ಕೆಲಸ ಮಾಡಿದಾಗ ನಾವು ಈ ಒಂದು ಜಗತ್ತನ್ನ ತಿದ್ದುವ ಕೆಲಸ ನಾವು ಬಹಳಷ್ಟು ನಮ್ಮ ಕೈಂಕರ್ಯ ಜಾಸ್ತಿ ಇರ್ತದೆ ಅಂತ ನನಗೆ ಬಹಳ ಖುಷಿ ಆಗ್ತದೆ. ಕೆಲವು ಶಾಲೆಗೆ ಹೋದಾಗ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಒಂದು ಚಿಕ್ಕ ಶಾಲೆ ಆದರೂ ಸಹ ಮಕ್ಕಳನ್ನ ತಮ್ಮ ಮಕ್ಕಳಂತೆ ನೋಡಿಕೊಂಡು ಸಂಸ್ಕಾರ ಮತ್ತು ಸಂಸ್ಕೃತಿ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರಿದ್ದಾರೆ. ಅದು ನೋಡಿ ನಮ್ಗೆ ಹೆಮ್ಮೆ ಆಗ್ತದೆ. ನಾವೆಲ್ಲ ಪುಣ್ಯವಂತರು ಅನ್ಬೋದು, ಪುನೀತರು ಅನ್ಬೋದು. ಯಾಕೆಂದ್ರೆ ನಿಮ್ಮಗಳ ಮೂಲಕ ನಾವುಗಳು ನಮ್ಮ ಸ್ಥಾನವನ್ನ ಹೆಚ್ಚಿಗೆ ಮಾಡ್ಕೊಂತೀವಿ, ಅಧಿಕಾರಿಗಳ ನಾವುಗಳು ನಮ್ಮ ಸ್ಥಾನವನ್ನ ಹೆಚ್ಚಿಗೆ ಮಾಡ್ಕೊಂತೀವಿ. ಅದರಲ್ಲೂ ನಮ್ಮ ಆಡಳಿತ ಮಂಡಳಿಯವರೆಲ್ಲ ಬಂದಿದ್ದಾರೆ. ಉತ್ತಮವಾದಂಥ ಶಾಲೆಗಳನ್ನು ಮಾಡೋಣ. ಹಂಡ್ರೆಡ್ ಪರ್ಸೆಂಟ್ಗೆ ಫಲಿತಾಂಶ, ಎಸ್ ಎಲ್ ಸಿ ಪರೀಕ್ಷಾಂಶ ಫಲಿತಾಂಶ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಅಂದ್ರೆ ನಮ್ಮ ಆಡಳಿತ ಮಂಡಳಿಯವರ ಕೈಂಕರ್ಯ ಜಾಸ್ತಿ ಇದೆ, ಅವರೇ ಕೈ ಜಾಸ್ತಿ ಇರ್ತದೆ. ಆ ರೀತಿಯಲ್ಲಿ ನಮ್ಮ ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳು ಬೆಳಿಬೇಕು. ಅವರಲ್ಲಿ ನಮ್ಮ ಆಡಳಿತ ಮಂಡಳಿಯವರ ಅಲ್ಲಿ ಆತ್ಮಾವಲೋಕನ ಇದೆ, ಆತ್ಮಾರ್ಪಣೆ ಇದೆ ಮತ್ತು ಪರಿಶ್ರಮ ಇದೆ. ಮಕ್ಕಳನ್ನ ತಿದ್ದಿ ತೀಡಿ ದೇ ನಮ್ಮ ನಾಡಿಗೆ ಬಿಡುವಂತ ಕೈಂಕರ್ಯದ ತೊಡಕೊಂಡಿರ್ತಾರೆ. ನಾವು ಅವ್ರಿಗೇನು ಕಡಿಮೆ ಇಲ್ಲ. ನಮ್ಮ ಸರ್ಕಾರಿ ಮತ್ತು ಅನುದಾನ ಶಾಲೆಗಳು ನಮ್ಮಲ್ಲಿ ಆತ್ಮಾನ ಅಭಿಮಾನವನ್ನ ನಾವು ಜಾಸ್ತಿ ಮಾಡ್ಕೊಬೇಕಾಗ್ತದೆ. ಅಭಿಮಾನಕ್ಕೆ ನೀವೆಲ್ಲ ಭಾಗಿಯಾಗಬೇಕು. ನಮ್ಮೆಲ್ಲ ನಾವೆಲ್ಲರೂ ಒಂದೇ ಶೈಕ್ಷಣಿಕವಾಗಿ ನಾವು ಶಿಕ್ಷಣ ಪ್ರೇಮಿಗಳು, ಶಿಕ್ಷಣ ಕ್ಷೇತ್ರವನ್ನ ಮುಂದುವರಿಸುವ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ ಅನ್ನೋದು.